ಒಂದೂರಿನಲ್ಲಿ ಮಲ್ಲಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಮಲ್ಲಯ್ಯ ಶ್ರೀರಾಮರ ಭಕ್ತನಾಗಿದ್ದ. ಮಲ್ಲಯ್ಯನ ಹೆಂಡತಿಯ ಹೆಸರು ಗೌರಿ. ಗೌರಿ ಆಂಜನೇಯ ಸ್ವಾಮಿಯ ಭಕ್ತೆಯಾಗಿದ್ಲು. ಆ ಊರಿನಲ್ಲಿ ಶ್ರೀರಾಮರ ದೇವಸ್ಥಾನ ಹೊಂದಿತ್ತು. ಆ ದೇವಸ್ಥಾನದ ಹೊರಗಡೆ ಮಲ್ಲಯ್ಯ ಹೂ ವ್ಯಾಪಾರ ಮಾಡ್ತಾ ಇದ್ದ. ಹಾಗೆ ಹೂ ವ್ಯಾಪಾರ ಮಾಡಿ ಹಣನೂ ಸಂಪಾದನೆ ಮಾಡ್ತಾ ಇದ್ದ. ಅದೇ ಊರಿನಲ್ಲಿರುವ ದೇವಸ್ಥಾನವನ್ನು ನೋಡೋದಕ್ಕೋಸ್ಕರ ಒಬ್ರು ಅಧಿಕಾರಿ ಇದ್ರು. ಅವರ ಹೆಸರು ಗಂಗಾಧರ. ಗಂಗಾಧರನಿಗೆ ಹಣದಾಸೆ ತುಂಬಾ ಜಾಸ್ತಿನೇ ಇತ್ತು.
ಏನು ಪೂಜಾರಿಯವರೇ, ದೇವಸ್ಥಾನದಲ್ಲಿ ಕೆಲಸ ಹೇಗೆ ನಡೀತಾ ಇದೆ? ಭಕ್ತರು ಹೂವು ಬಾಳೆಹಣ್ಣು ಮಾತ್ರ ಕೊಡ್ತಿದ್ದಾರಾ, ಇಲ್ಲ ಏನಾದರೂ ಕಾಣಿಕೆ ಕೊಡ್ತಿದ್ದಾರಾ? ನಿಮಗೆ ಗೊತ್ತಿರೋದು ತಾನೇ, ನಮ್ಮ ಊರಲ್ಲಿರುವ ಜನರು ಕೂಲಿ ಕೆಲಸ ಮಾಡಿಕೊಂಡು ಬದುಕುವವರು. ಅವರಲ್ಲಿರುವ ಹೂವು ಹಣ್ಣು ಪ್ರಸಾದವನ್ನು ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಅಷ್ಟೇ ಬಿಟ್ಟರೆ ದೊಡ್ಡ ದೊಡ್ಡ ಕಾಣಿಕೆಯನ್ನು ಅವರಿಂದ ಹೇಗೆ ಕೊಡಲಿಕ್ಕಾಗುತ್ತೆ ಹೇಳಿ? ಹೌದು, ನೀನು ಹೇಳಿದ್ದು ಕೂಡ ನಿಜಾನೇ. ಆಗಿರುವಾಗ ನಾನು ನನ್ನ ಸ್ವಂತ ಹಣದಲ್ಲಿ ಈ ದೇವಸ್ಥಾನವನ್ನು ಯಾಕೆ ಸರಿಪಡಿಸಬೇಕು? ಅಯ್ಯೋ, ಹಾಗೆ ಹೇಳಬೇಡಿ ಅಯ್ಯ. ಕಳೆದ ಸಲ ಶ್ರೀರಾಮನವಮಿಗೆ ಭಕ್ತರು ದೇವಸ್ಥಾನದಲ್ಲಿ ತುಂಬ ಕಷ್ಟಪಟ್ಟರು. ಭಕ್ತರೆಲ್ಲರೂ ಕಲ್ಯಾಣ ನೋಡಬೇಕು ಅಂತ ಅನ್ಕೊಂಡಿದ್ರು. ಆದರೆ ಇಲ್ಲಿ ಸರಿಯಾದ ಏರ್ಪಾಡು ಆಗದಿದ್ದ ಕಾರಣ ಕಲ್ಯಾಣವನ್ನು ನೋಡಲಿಕ್ಕೆ ಆಗಲಿಲ್ಲ. ಬರುವ ಶ್ರೀರಾಮನವಮಿಗಾದರೂ ದೇವಸ್ಥಾನವನ್ನು ಸರಿಪಡಿಸಿ ಅಯ್ಯ. ಅಲ್ಲಲ್ಲಿ ಇಲಿಗಳು ಕೂಡ ಓಡಾಡ್ತಾ ಇದೆ. ನೀನು ಇಷ್ಟು ಹೇಳ್ತೀಯ ಅಂತ ದೇವಸ್ಥಾನವನ್ನು ಸರಿ ಮಾಡ್ತೀನಿ.
ಹಾಗೆ ಗಂಗಾಧರ್ ದೇವಸ್ಥಾನನ ಸರಿ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಗಡೆ ಬಂದ. ಅವನು ಹೊರಗಡೆ ನಡ್ಕೊಂಡು ಹೋಗ್ತಾ ಇದ್ದಾಗ ಅವನ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ.
ನಾನು ಈ ದೇವಸ್ಥಾನವನ್ನು ಸರಿ ಮಾಡಬೇಕಾ? ನನ್ನ ಜೋಬಿಂದ ಒಂದು ರೂಪಾಯಿ ಕೂಡ ಖರ್ಚು ಮಾಡೋದಿಲ್ಲ. ಹೇಗೋ ದೇವಸ್ಥಾನದಲ್ಲಿ ಚಿನ್ನ ಇದೆ ಅಲ್ವಾ? ಒಂದಲ್ಲ ಒಂದು ದಿನ ಈ ದೇವಸ್ಥಾನದಲ್ಲಿರುವ ಚಿನ್ನವನ್ನು ತಗೊಂಡು ಈ ಊರು ಬಿಟ್ಟೆ ಓಡೋಯ್ತೀನಿ.
ಹಾಗೆ ಗಂಗಾಧರ್ ದೇವಸ್ಥಾನದಲ್ಲಿರುವ ಒಡವೆಗಳನ್ನ ಕದಿಬೇಕು ಅಂತ ಅಂದ್ಕೊಳ್ತಾ ಇದ್ದ. ಅದಕ್ಕೆ ಸರಿಯಾದ ಅವಕಾಶಕ್ಕೋಸ್ಕರ ಅವನು ಕಾಯ್ತಾ ಇದ್ದ. ಇದು ಹೀಗಿರುವಾಗ ರಾಮಾಯಣದ ಹೊರಗಡೆನೆ ಮಲ್ಲಯ್ಯ ಹೂವಿನ ವ್ಯಾಪಾರ ಮಾಡ್ತಾ ಇರೋದ್ರಿಂದ ಆ ದೇವಸ್ಥಾನಕ್ಕೆ ಬರೋರು ಎಲ್ರು ಕೂಡ ಶ್ರೀರಾಮರಿಗೂ ಆಂಜನೇಯರಿಗೂ ಮಲ್ಲಯ್ಯನ ಹತ್ರನೇ ಹೂ ತಗೊಂಡು ಹೋಗಿ ಕೊಡ್ತಾ ಇದ್ರು.
ನಾನು ನಂಬಿದ ಶ್ರೀರಾಮನಿಂದ ನನ್ನ ಹೂವಿನ ವ್ಯಾಪಾರ ಚೆನ್ನಾಗಿ ನಡೀತಿದೆ. ಶ್ರೀರಾಮ, ನನ್ನ ವ್ಯಾಪಾರದಲ್ಲಿ ನಷ್ಟ ಬಾರದಾಗಿ ನೋಡ್ಕಪ್ಪ. ಹಾಗೇನೆ ನನ್ನ ಜೀವನದಲ್ಲಿ ಏನೇ ಕಷ್ಟ ಬಂದರೂ ನೀನು ನನ್ನ ಜೊತೆಲೇ ಇರಬೇಕಪ್ಪ.
ಹಾಗೆ ಮಲ್ಲಯ್ಯ ದೇವರಿಗೆ ಧನ್ಯವಾದ ಹೇಳಿ ಅವನು ವ್ಯಾಪಾರನ ಮಾಡ್ತಾ ಇದ್ದ. ಸಂಜೆ ಸಮಯ ತನಕ ವ್ಯಾಪಾರ ಮಾಡಿ ಆಮೇಲೆ ಅವನು ಅಲ್ಲಿಂದ ಮನೆಗೆ ಹೋದ. ಆ ಸಮಯದಲ್ಲೇ ಗೌರಿ ಶ್ರೀ ಆಂಜನೇಯ ಸ್ವಾಮಿಗೆ ಪೂಜೆನ ಮುಗಿಸಿ ಮಲ್ಲಯ್ಯನಿಗೆ ಆರತಿನ ಕೊಟ್ಲು. ಮಲ್ಲಯ್ಯ ಕೂಡ ಆ ಆರತಿನ ತಗೊಂಡ.
ವ್ಯಾಪಾರ ಹೇಗೆ ರೀ ನಡೀತಾ ಇದೆ? ಲಾಭ ಬರ್ತಿದೀಯಾ?
ಪರವಾಗಿಲ್ಲ, ನಿನ್ನೆಗಿಂತ ಇವತ್ತು ತುಂಬ ಭಕ್ತರು ದೇವಸ್ಥಾನಕ್ಕೆ ಬಂದರು.
ಯಾಕೆ ಬರೋದಿಲ್ಲ ಹೇಳಿ? ಮೊದಲೇ ಇದು ಶ್ರಾವಣ ಮಾಸ. ಈ ತಿಂಗಳಲ್ಲಿ ಭಕ್ತರು ದೇವಸ್ಥಾನಕ್ಕೆ ಜಾಸ್ತಿ ಬರ್ತಾರೆ. ಹಾಗೇನೆ ನಾನು ನಿಮ್ಮ ಜೊತೆ ಒಂದು ವಿಷಯ ಹೇಳಬೇಕು. ನೀವು ನನ್ನ ಚಿನ್ನವನ್ನು ಅಡ ಇಟ್ಟಿದ್ದೀರಲ್ವಾ, ನಿಮಗೆ ನೆನಪಿದೆಯಾ?
ಮರೆಯುವಂಥ ವಿಷಯನಾದು ನನಗೆ ಚೆನ್ನಾಗಿ ನೆನಪಿದೆ.
ಇನ್ನು ಸ್ವಲ್ಪ ದಿನದಲ್ಲಿ ನನ್ನ ತವರು ಮನೆಯ ಸಂಬಂಧಿಕರಲ್ಲಿ ಮದುವೆ ನಡೀತಾ ಇದೆ ರೀ, ನಾನು ಹೋಗ್ಬೇಕು. ಚಿನ್ನ ಇಲ್ಲದೆ ನಾನು ಮದುವೆಗೋದ್ರೆ ನನ್ನ ಮರ್ಯಾದೆ ಜೊತೆ ಸೇರಿ ನಿಮ್ಮ ಮರ್ಯಾದೆನೂ ಹೋಗುತ್ತೆ. ಆದಷ್ಟು ಬೇಗ ಚಿನ್ನನ ಬಿಡಿಸ್ಕೊಂಬನ್ರಿ.
ಹೌದು, ಚಿನ್ನ ಇಲ್ಲದೆ ತಾಯಿ ಮನೆಗೆ ಹೋದರೆ ಯಾರು ನಮಗೆ ಗೌರವ ಕೊಡ್ತಾರೆ? ಒಂದು ಕೆಲಸ ಮಾಡ್ತೀನಿ, ನನಗೆ ಗೊತ್ತಿರೋರ ಜೊತೆ ಸಾಲ ಮಾಡಿಕೊಂಡು ಬರ್ತೀನಿ. ಚಿನ್ನನ ಮೊದಲು ಬಿಡಿಸ್ಕೋತೀನಿ, ಆಮೇಲೆ ಸಾಲ ಬೇಕಾದರೆ ಕಟ್ಬೋದು.
ಹಾಗೆ ಮಲ್ಲಯ್ಯ ಅವನು ಅಡಮಾನ ಇಟ್ಟ ಒಡವೆಗಳನ್ನ ಬಿಡಿಸ್ಬೇಕು ಅಂತ ಅಂದ್ಕೊಂಡ. ಆ ವಿಷಯದ ಬಗ್ಗೆನೇ ಅವನು ಯೋಚನೆ ಮಾಡ್ತಿದ್ದ. ಹೀಗಿರುವಾಗ ಮರುದಿನ ಬೆಳಗ್ಗೆ ಮಲ್ಲಯ್ಯ ಅವನ್ ವ್ಯಾಪಾರನ ಮಾಡ್ತಾ ಇದ್ದ. ಆವಾಗ್ಲೇ ದೇವಸ್ಥಾನ ಅಧಿಕಾರಿಯಾದ ಗಂಗಾಧರ ದೇವಸ್ಥಾನಕ್ಕೆ ಬರ್ತಾ ಇದ್ದ. ಅವನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಗ ಮಲ್ಲಯ್ಯ ಅವನನ್ನ ತಡ್ದ.
ಏನು ಮಲ್ಲಯ್ಯ, ಯಾಕೆ ನನ್ನ ಕರೆದೆ? ಅಯ್ಯ, ನಿಮಗೆ ಒಂದು ವಿಷಯ ಹೇಳ್ತೀನಿ. ನನ್ನ ಹೆಂಡತಿ ಚಿನ್ನನ ನಾನು ಅಡ ಮಡಗಿದ್ದೀನಿ. ಸ್ವಲ್ಪ ದಿನದಲ್ಲಿ ನನ್ನ ಹೆಂಡತಿ ಅವಳ ತವರು ಮನೆಗೆ ಸಂಬಂಧಿಕರ ಮದುವೆಗೆ ಹೋಗ್ಬೇಕಯ್ಯ. ಅದಕ್ಕೇನೆ ನನಗೆ ಹಣ ಸಾಲವಾಗಿ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಪ್ರತಿದಿನ ಬಡ್ಡಿ ಕಟ್ತೀನಯ್ಯ. ಹಾಗೇನೆ ಆದಷ್ಟು ಬೇಗ ಅಸಲು ಹಣವನ್ನು ಕೊಡ್ತೀನಯ್ಯ. ನೋಡು ಮಲ್ಲಯ್ಯ, ನನ್ನ ನೋಡಿದ್ರೆ ದೊಡ್ಡ ಶ್ರೀಮಂತನ ಥರ ಕಾಣ್ತಿದ್ದೀನ? ನಿಜವಾಗ್ಲೂ ನಾನು ಹಣ ಇರುವವನಲ್ಲ. ಏನೋ ತಾತ ಮುತ್ತಾತನ ಕಾಲದಿಂದ ವಾರಿಸುದಾರನಾಗಿ ಬರ್ತಾ ಇದ್ದೀನಿ. ಈ ದೇವಸ್ಥಾನವನ್ನು ನೋಡ್ಕೊಳ್ತಿದ್ದೀನಿ. ನನ್ನ ಜೊತೆ ಹಣ ಏನೂ ಇಲ್ಲ.
ಹಾಗೆ ಗಂಗಾಧರ್ ಹೇಳಿದ್ರಿಂದ ಮಲ್ಲಯ್ಯ ಸರಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಟ್ಟ. ಮಲ್ಲಯ್ಯ ಅವನ್ ವ್ಯಾಪಾರನ ಅವನು ಮಾಡ್ಕೊಳ್ತಾ ಇದ್ದ. ಹೀಗಿರುವಾಗ ಈ ಕಡೆ ಗಂಗಾಧರ್ ದೇವಸ್ಥಾನದ ಒಳಗಡೆ ಹೋದ.
ಪೂಜಾರಿಯವರೇ, ನಾನು ಈ ದೇವಸ್ಥಾನವನ್ನು ಸರಿ ಮಾಡೋದು ಮಾತ್ರ ಅಲ್ಲದೆ ಇಲ್ಲಿರುವ ಆಭರಣಕ್ಕೂ ಪಾಲಿಶ್ ಮಾಡಿಸ್ತೀನಿ. ಯಾವುದನ್ನೆಲ್ಲ ಪಾಲಿಶ್ ಮಾಡಬೇಕೋ ಅದನ್ನೆಲ್ಲ ಹೊರಗೆ ತಂದಿಡಿ.
ಹಾಗಂತ ಗಂಗಾಧರ್ ದೇವಸ್ಥಾನ ಪೂಜಾರಿ ಹತ್ರ ಹೇಳಿದಾಗ ಪೂಜಾರಿ ಬೆಳ್ಳಿ ಚಿನ್ನದ ವಸ್ತುಗಳನ್ನೆಲ್ಲ ಒಂದು ಬ್ಯಾಗಲ್ಲಿ ಹಾಕಿದ್ರು. ಹಾಗೇನೆ ಹಿತ್ತಳೆ ವಸ್ತುಗಳನ್ನೆಲ್ಲ ಇನ್ನೊಂದು ಬ್ಯಾಗಲ್ಲಿ ಹಾಕಿದ್ರು.
ಬೆಳಿಗ್ಗೆನೆ ಗಂಗಾಧರ್ ಬಂದು ಎಲ್ಲ ಚಿನ್ನಾಭರಣಗಳನ್ನು ತೆಗೆದು ಮೂಟೆ ಕಟ್ಟಿಡಿ ಅಂತ ಹೇಳಿದ್ರು. ಅವಾಗ ಹೋದ ಮನುಷ್ಯ ಇನ್ನೂ ಬರಲಿಲ್ಲ. ದೇವಸ್ಥಾನ ಮುಚ್ಚುವ ಸಮಯ ಕೂಡ ಆಯಿತು. ಮೊದಲೇ ನನಗೆ ರಾತ್ರಿಯಲ್ಲಿ ಕಣ್ಣು ಕಾಣಲ್ಲ. ಬೇಗ ಮನೆಗೆ ಹೋಗದಿದ್ರೂ ಕಷ್ಟ ಆಗುತ್ತೆ.
ಹಾಗಂತ ದೇವಸ್ಥಾನ ಪೂಜಾರಿ ಗಂಗಾಧರನಿಗೋಸ್ಕರ ಕಾಯ್ತಾ ಇದ್ರು. ಆದ್ರೆ ಗಂಗಾಧರನಿಗೋಸ್ಕರ ಎಷ್ಟೊತ್ತು ಕಾದ್ರೂ ಕೂಡ ಅವರು ಬರ್ಲಿಲ್ಲ ಅನ್ನೋದ್ರಿಂದ ದೇವಸ್ಥಾನಕ್ಕೆ ಬೀಗ ಹಾಕಿ ಅವರು ಅಲ್ಲಿಂದ ಮನೆಗೆ ಹೋದ್ರು. ಅವರು ಮನೆಗೆ ವಾಪಸ್ ಹೋಗುವಾಗ ಮಲ್ಲಯ್ಯ ಅಲ್ಲೇ ಹೂ ವ್ಯಾಪಾರ ಮಾಡ್ತಿದ್ದ. ಸ್ವಲ್ಪ ಸಮಯದ ನಂತರ ವ್ಯಾಪಾರ ಮುಗಿಸ್ಕೊಂಡು ಮಲ್ಲಯ್ಯ ಕೂಡ ಮನೆಗೆ ಹೋದ. ಹೀಗಿರುವಾಗ ಆ ದಿನ ರಾತ್ರಿ, ಸರಿಯಾಗಿ ಅರ್ಧರಾತ್ರಿಯ ಸಮಯ. ಗಂಗಾಧರ ಅವನ ಹತ್ರ ಇರುವ ಡೂಪ್ಲಿಕೇಟ್ ಕೀಯಿಂದ ದೇವಸ್ಥಾನ ಬಾಗಿಲನ್ನ ತೆರೆದ. ಪೂಜಾರಿ ಬೆಳೆ ಬಾಳುವ ವಸ್ತುಗಳನ್ನಿಟ್ಟಿದ್ದ ಆ ಬ್ಯಾಗನ್ನ ಅಲ್ಲಿಂದ ತಗೊಂಡು ಅವನು ಮನೆಗೆ ಎತ್ಕೊಂಡು ಹೋದ.
ಎಷ್ಟೋ ವರ್ಷಗಳಿಂದ ಇದಕ್ಕೋಸ್ಕರ ಕಾಯ್ತಾ ಇದ್ದೆ, ಇವಾಗ ನನ್ನ ಕೈ ಸೇರಿದೆ. ಇವಾಗಿಂದ ಇವಾಗಲೇ ಈ ಊರು ಬಿಟ್ಟು ಹೋದ್ರೆ ಈ ಊರಿನ ಜನರಿಗೆ ನನ್ನ ಮೇಲೆ ಸಂದೇಹ ಬರುತ್ತೆ. ಸ್ವಲ್ಪ ದಿನ ನಾನು ಇಲ್ಲೇ ಇರಬೇಕು. ಎಲ್ಲರ ದೃಷ್ಟಿಯನ್ನು ಬೇರೆ ಕಡೆ ತಿರುಗಿಸಿ ಆ ನಂತರ ಈ ಊರನ್ನು ಬಿಟ್ಟು ಹೋಗಬೇಕು.
ಹಾಗೆ ಗಂಗಾಧರ್ ದೇವರ ಒಡವೆಗಳನ್ನೆಲ್ಲ ಅವನ ಮನೆಯಲ್ಲೇ ಬಚ್ಚಿಟ್ಕೊಂಡ. ಹೀಗಿರುವಾಗ ಮರುದಿನ ದೇವಸ್ಥಾನಕ್ಕೆ ಹೋದ ಪೂಜಾರಿ ತುಂಬಾ ಆಶ್ಚರ್ಯಪಟ್ರು.
ಅರೆ, ಇಲ್ಲೇ ತಾನೇ ಚಿನ್ನಾಭರಣಗಳನ್ನು ಮೂಟೆ ಕಟ್ಟಿ ಮಡಗಿದ್ದೆ, ಇವಾಗ ಏನೂ ಕಾಣ್ತಾ ಇಲ್ಲ. ಭವಿಷ್ಯ ನಾನು ಹೊರಗಡೆ ಹೋದಾಗ ಗಂಗಾಧರ ಬಂದು ಅವರ ಮನೆಗೆ ತಗೊಂಡೋದ್ರು ಏನೋ.
ಆ ಸಮಯದಲ್ಲಿ ಗಂಗಾಧರ್ ಅವನಿಗೆ ಏನೂ ಗೊತ್ತಿಲ್ಲದೆ ಇರುವ ಹಾಗೆ ದೇವಸ್ಥಾನಕ್ಕೆ ಬಂದ.
ಅಯ್ಯ, ನಿನ್ನೆ ನೀವು ಹೇಳಿದ ಹಾಗೇನೆ ಚಿನ್ನಾಭರಣಗಳನ್ನು ಮೂಟೆ ಕಟ್ಟಿಟ್ಟಿದ್ದೆ, ಅದನ್ನು ನೀವೇ ತಾನೇ ತಗೊಂಡೋದ್ರಿ? ನಾನು ತಗೊಂಡೋದನಾ? ನಿನ್ನೆ ನಾನು ದೇವಸ್ಥಾನಕ್ಕೆ ಬರಲಿಲ್ಲ. ಮೂಟೆ ಕಟ್ಟಿ ಇಡ್ಲಿ ಕೇಳಿದೆ ಅಂತ ನನ್ನ ಮೇಲೆ ಹೇಳಿದರೆ ಹೇಗೆ?
ಅಷ್ಟರಲ್ಲಿ ದೇವಸ್ಥಾನಕ್ಕೆ ಬಂದ ಎಲ್ಲ ಭಕ್ತರಿಗೂ ಕೂಡ ದೇವರ ಒಡವೆಗಳು ಕಾಣೆಯಾದ ವಿಷಯ ಗೊತ್ತಾಯಿತು.
ಇದನ್ನೆಲ್ಲ ನೋಡಬೇಕಾದ್ರೆ ನನಗೆ ಒಂದು ವಿಷಯ ಅರ್ಥ ಆಯಿತು. ಕಳ್ಳತನ ಮಾಡಿದ್ದು ಬೇರೆ ಯಾರೂ ಅಲ್ಲ, ಇದೋ ಇಲ್ಲಿ ಏನು ಗೊತ್ತಿಲ್ಲದೆ ಹೂ ಮಾರ್ತಾ ಇದ್ದಾನಲ್ಲ ಈ ಮಲ್ಲಯ್ಯನೇ ಕದ್ದಿರೋದು.
ಹಾಗೆ ಗಂಗಾಧರ್ ಆರೋಪನ ಮಲ್ಲಯ್ಯನ ಮೇಲೆ ಹಾಕಿದ್ರು.
ಅಯ್ಯೋ, ನಾನು ಯಾಕಯ್ಯ ಹಂಗೆ ಮಾಡ್ತೀನಿ? ಮೊದಲೇ ನಾನು ರಾಮನ ಭಕ್ತ, ನನ್ನ ರಾಮನ ಚಿನ್ನವನ್ನು ನಾನೇ ಕದೀತೀನ? ನಿನ್ನೆ ನೀನು ಬಂದು ನನ್ನ ಜೊತೆ ಹಣ ಸಾಲ ಕೇಳಿದೆ, ನಾನು ಸಾಲವಾಗಿ ಹಣ ಕೊಟ್ಟಿಲ್ಲ ಅಂತ ಹೇಗಾದರೂ ಹಣ ಪಡಿಬೇಕು ಅಂತ ಈ ರೀತಿ ಕೆಟ್ಟ ಕೆಲಸ ಮಾಡಿದೀಯಾ?
ಗಂಗಾಧರ್ ಹೇಳಿದನ್ನ ಊರಿನವರು ಎಲ್ರೂ ಕೂಡ ಒಪ್ಕೊಂಡ್ರು. ಹೀಗಿರುವಾಗ ಸ್ವಲ್ಪ ಸಮಯದಲ್ಲಿ ಪೊಲೀಸರು ಅಲ್ಲಿಗೆ ಬಂದ್ರು. ಗಂಗಾಧರ್ ಹೇಳಿದ್ರಿಂದ ಪೊಲೀಸರು ಮಲ್ಲಯ್ಯನನ್ನ ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡು ಹೋದ್ರು. ಪಾಪ ಮಲ್ಲಯ್ಯ ಅಳ್ತಾ ಇದ್ದ.
ಏನು ರಾಮ ಇದು? ನಾನು ಮಾಡದಿರುವ ತಪ್ಪಿಗೆ ಶಿಕ್ಷೆ ಅನುಭವಿಸಬೇಕಾ? ದಯವಿಟ್ಟು ನನ್ನನ್ನು ಕಾಪಾಡಿ ಸ್ವಾಮಿ.
ಈ ಕಡೆ ಮನೆಯಲ್ಲಿ ಕೂಡ ಗೌರಿ ಅವಳ ಇಷ್ಟ ದೈವವಾದ ಆಂಜನೇಯ ಸ್ವಾಮಿಯ ಮುಂದ್ಗಡೆ ಕೂತ್ಕೊಂಡು ಅಳ್ತಾ ಇದ್ಲು. ಹೀಗೆ ಗೌರಿ ಹಾಗೂ ಮಲ್ಲಯ್ಯ ಇಬ್ರು ಸ್ವಾಮಿಗಳ ಹತ್ರ ಬೇಡ್ಕೊಂಡಿದ್ರಿಂದ ಶ್ರೀರಾಮ ಹಾಗೂ ಆಂಜನೇಯ ಇಬ್ರು ಅವ್ರಿಗೆ ಸಹಾಯ ಮಾಡ್ಬೇಕು ಅಂತ ಅಂದ್ಕೊಂಡ್ರು.
ಆಂಜನೇಯ, ನೀನು ಹೋಗಿ ನನ್ನ ಭಕ್ತನಾದ ಮಲ್ಲಯ್ಯನನ್ನು ಕಾಪಾಡು. ನಾನು ಹೋಗಿ ಕಳ್ಳನನ್ನು ನೇರವಾಗಿ ಸ್ಟೇಷನ್ಗೆ ಕರ್ಕೊಂಬರ್ತೀನಿ.
ಹಾಗೆ ಶ್ರೀರಾಮ ಹೇಳಿದ್ರಿಂದ ಆಂಜನೇಯ ಸ್ವಾಮಿ ಜೈಲಲ್ಲಿ ಪ್ರತ್ಯಕ್ಷವಾದ್ರು. ಆಂಜನೇಯ ಸ್ವಾಮಿಯನ್ನು ನೋಡಿ ಮಲ್ಲಯ್ಯ ಸ್ವಾಮಿಗೆ ಕೈ ಮುಗ್ದ. ಹೀಗಿರುವಾಗ ಈ ಕಡೆ ಗಂಗಾಧರನ ಮನೆಗೆ ಶ್ರೀರಾಮ ಹೋದ್ರು. ಶ್ರೀರಾಮನನ್ನು ನೋಡಿ ಗಂಗಾಧರ್ ತುಂಬಾನೇ ಆಶ್ಚರ್ಯಪಟ್ಟ.
ಮರ್ಯಾದೆಯಿಂದ ಈ ಆಭರಣಗಳನ್ನು ತಗೊಂಡು ಸ್ಟೇಷನಿಗೆ ಬಾ, ಇಲ್ಲದಿದ್ದರೆ ಇವಾಗಲೇ ನನ್ನ ಕೈಯಿಂದ ನೀನು ಮರಣವಾಗ್ತೀಯ.
ಹಾಗೆ ಶ್ರೀರಾಮ ಗಂಗಾಧರನ ಹತ್ರ ಹೇಳಿದಾಗ ಗಂಗಾಧರ ಅದನ್ ಕೇಳಿ ತುಂಬಾನೇ ಹೆದರ್ಬಿಟ್ಟ. ಅವನು ಕದ್ದ ಒಡವೆಗಳನ್ನೆಲ್ಲ ತಗೊಂಡು ಸ್ಟೇಷನ್ಗೆ ಹೋದ.
ಚಿನ್ನ ಆಭರಣಗಳನ್ನು ಕದ್ದಿದ್ದು ಇವನೇ. ಮಲ್ಲಯ್ಯ ನಿರಪರಾಧಿ. ಹೌದು, ನಾನೇ ಈ ಚಿನ್ನವನ್ನು ಕದ್ದಿದ್ದು. ಅಮಾಯಕನಾದ ಮಲ್ಲಯ್ಯನ ಮೇಲೆ ತಪ್ಪನ್ನು ಹೊರಿಸಿದೆ.
ಹಾಗೆ ಹೇಳಿದ್ರಿಂದ ಪೊಲೀಸರು ಗಂಗಾಧರನನ್ನ ಅರೆಸ್ಟ್ ಮಾಡಿದ್ರು. ಹಾಗೇನೆ ಮಲ್ಲಯ್ಯನನ್ನ ಅವರು ಬಿಡುಗಡೆ ಮಾಡಿದ್ರು.
ಸ್ವಾಮಿ, ಪ್ರತಿ ಕಷ್ಟದಲ್ಲೂ ನನ್ನ ಜೊತೆಗೆ ಇರಿ ಅಂತ ನಿಮ್ಮನ್ನು ಬೇಡ್ಕೊಳ್ತೀನಿ. ಬೇಡಿಕೊಂಡ ಹಾಗೆ ನೀವು ಪ್ರತಿ ಕಷ್ಟದಲ್ಲಿ ನನ್ನ ಜೊತೆಗೆ ಇದ್ರಿ. ನಿಮಗೆ ಧನ್ಯವಾದಗಳು ಸ್ವಾಮಿ, ಧನ್ಯವಾದಗಳು.
ಹಾಗೆ ಮಲ್ಲಯ್ಯನ ಜೊತೆ ಆ ಪೊಲೀಸ್ ಸ್ಟೇಷನ್ಲಿದ್ದ ಎಲ್ರೂ ಕೂಡ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿಯ ಪಾದದಲ್ಲಿ ಬಿದ್ರು. ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ಅಲ್ಲಿದ್ದ ಎಲ್ಲರನ್ನೂ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಕಾಂಚನಾಪುರ ಅನ್ನುವ ಒಂದು ಅಂದವಾದ ಊರಿತ್ತು. ಆ ಊರಿನಲ್ಲಿ ಎಲ್ಲ ಸೌಕರ್ಯಗಳೂ ಇತ್ತು. ಆ ಊರಿನವರು ಎಲ್ರೂ ವ್ಯವಸಾಯ ಮಾಡ್ಕೊಂಡು ಸಂಪಾದನೆ ಮಾಡಿದ ಹಣದಲ್ಲಿ ತುಂಬಾ ಸಂತೋಷವಾಗಿ ಜೀವನಾನ ಬಾಳ್ತಾ ಇದ್ರು. ಹಾಗೇನೆ ಅವರ ಮಕ್ಕಳನ್ನು ಚೆನ್ನಾಗಿ ಓದಿಸ್ಕೊಳ್ತಾ ಇದ್ರು. ಅದೇ ಊರಿನಲ್ಲಿ ಒಂದು ದೊಡ್ಡ ಆಲದ ಮರ ಇತ್ತು. ಆ ಮರದಲ್ಲಿ ಒಂದು ಭಯಂಕರವಾದ ದೆವ್ವ ಬಾಳ್ತಾ ಇತ್ತು. ಆ ದೆವ್ವವನ್ನ ಒಬ್ಬ ಮಾಂತ್ರಿಕ ಒಂದು ಪೆಟ್ಟಿಗೆಯಲ್ಲಿ ಬಂಧಿಸಿ ಅದನ್ನ ಆ ಮರದ ತೂತೊಳಗಡೆ ಹಾಕಿದ್ದ. ಅದೇ ಊರಿನಲ್ಲಿ ಸೂರ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ಶ್ರೀರಾಮರಿಗೆ ದೊಡ್ಡ ಭಕ್ತನಾಗಿದ್ದ.
ಏನು ಗೋಪಾಲ, ತುಂಬ ಚಿಂತೆ ಮಾಡ್ತಿದ್ಯಾ? ಏನು ವಿಷಯ? ಏನು ಅಂತ ಹೇಳಕ್ಕೆ ಹೇಳ್ತಿದ್ಯಾ ಸೂರಿ? ಈ ನಡುವೆ ಯಾವ ವ್ಯವಸಾಯ ಮಾಡಿದ್ರೂ ಕೂಡ ಲಾಭನೇ ಬರೋದಿಲ್ಲ. ಬೆಳೆ ಕೂಡ ನಾಶ ಆಗ್ತಾ ಇದೆ. ಯಾರ ದೃಷ್ಟಿ ನನ್ನ ಬೆಳೆಗೆ ತಾಕ್ತು ಅಂತ ಗೊತ್ತಿಲ್ಲ. ಯಾವ ರೀತಿಯೂ ದೃಷ್ಟಿಯಾದರೂ ಸರಿ, ಒಂದೇ ದೃಷ್ಟಿಯಲ್ಲಿ ಹೋಗಿಸುವಂತಹ ಒಬ್ಬರು ಯೋಧರಿದ್ದಾರೆ. ಅವರ ಹೆಸರನ್ನು ನೀನು ಹೇಳಿದರೆ ನಿನ್ನ ಕಷ್ಟವೆಲ್ಲ ಮಾಯವಾಗುತ್ತೆ. ಯೋಧರ? ಯಾರ ದೊಡ್ಡ ಯೋಧರು? ಬೇರೆ ಯಾರು? ರಾಮನನ್ನು ಪೂಜೆ ಮಾಡುವ ಆಂಜನೇಯ ಸ್ವಾಮಿ. ಈ ಲೋಕದಲ್ಲಿ ಆಂಜನೇಯ ಸ್ವಾಮಿನ ಬಿಟ್ಟರೆ ದೊಡ್ಡ ಯೋಧರು ಯಾರಿದ್ದಾರೆ ಹೇಳು? ನೀನು ಹನುಮನ ಮಂತ್ರವನ್ನು ಹೇಳಿ ವ್ಯವಸಾಯ ಮಾಡು. ವ್ಯವಸಾಯದಲ್ಲಿ ಬರುವ ಪ್ರತಿ ತೊಂದರೆಯನ್ನು ಆ ಆಂಜನೇಯ ಸ್ವಾಮಿ ನೀಗಿಸ್ತಾನೆ. ನೀನು ಹೇಳ್ದೆ ಅಲ್ವಾ, ನಾನು ಖಂಡಿತವಾಗಿ ಪೂಜೆ ಮಾಡ್ತೀನಿ.
ಹಾಗೆ ಸೂರಿ ಊರಲ್ಲಿರುವ ಎಲ್ರಿಗೂ ಸಲಹೆಗಳನ್ನ ಕೊಡ್ತಾ ಇದ್ದ. ಎಲ್ರೂ ಕೂಡ ಸೂರಿ ಹೇಳುವ ಸಲಹೆಗಳನ್ನ ಕೇಳಿ ಲಾಭ ಸಂಪಾದನೆ ಮಾಡಿ ಸಂತೋಷವಾಗಿ ಇದ್ರು. ಅದು ಮಾತ್ರವಲ್ಲ, ಸೂರಿ ಯಾವಾಗ್ಲೂ ಸಂಜೆ ಸಮಯ ಶ್ರೀರಾಮರ ದೇವಸ್ಥಾನದಲ್ಲಿ ಕೂತ್ಕೊಂಡು ಹರಿಕತೆ ಹೇಳ್ತಾ ಇದ್ದ. ಊರಲ್ಲಿರುವ ಚಿಕ್ಕ ಮಕ್ಕಳು ಹಾಗೇನೆ ವಯಸ್ಸಾದವರು ಎಲ್ರೂ ದೇವಸ್ಥಾನಕ್ಕೆ ಹೋಗಿ ಸೂರಿ ಹೇಳುವ ಹರಿಕತೆನ ಕೇಳ್ತಾ ಇದ್ರು. ಊರಲ್ಲಿ ಎಲ್ರಿಗೂ ಕೂಡ ಸೂರಿ ಹೇಳುವ ಕತೆ ಅಂದ್ರೆ ತುಂಬಾನೇ ಇಷ್ಟ. ಆ ಊರಿನಲ್ಲಿರುವ ಚಿಕ್ಕ ಮಕ್ಕಳು ಸ್ಕೂಲಿಗೆ ಬೇಕಾದ್ರೂ ಹೋಗದೆ ಇರ್ಬೋದು, ಆದ್ರೆ ಒಂದಿನ ಕೂಡ ಸೂರಿ ಹೇಳುವ ಕತೆನ ಕೇಳ್ದೇ ಇತ್ತಿಲ್ಲ.
ಸೂರಿಮಾವ ಶ್ರೀಕೃಷ್ಣನ ಕಥೆಯನ್ನು ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಕೇಳಲಿಕ್ಕೆ ತುಂಬ ಆತುರದಲ್ಲಿದ್ದೀನಿ.
ಹೌದು ಹೌದು, ನಾನ್ ಕೂಡ ಸೂರಿ ಮಾವ ಹೇಳುವ ಕಥೆಯನ್ನು ಕೇಳಲು ತುಂಬಾ ಆತುರದಲ್ಲಿದ್ದೀನಿ. ಹೇಗೋ ಶಾಲೆ ಮುಗೀತಲ್ವಾ, ನಾವ್ ಇವಾಗ್ಲೇ ದೇವಸ್ಥಾನಕ್ಕೆ ಹೋಗಿ ಮುಂದೆನೆ ಕೂತ್ಕೊಳ್ಳೋಣ, ಅವಾಗ ಕತೆ ನಮ್ಗೆ ಚೆನ್ನಾಗಿ ಕೇಳುತ್ತೆ.
ಹಾಗೆ ಮಕ್ಳೆಲ್ರೂ ಕೂಡ ಆ ದಿನ ಸಂಜೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಅದ್ರಲ್ಲಿ ರಾಜು, ರವಿ, ಗಣೇಶ್, ಕಮಲಾ, ಕಾವ್ಯ ಎಲ್ರೂ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ರು. ಹಾಗೆ ಹೋಗ್ತಾ ಇದ್ದಾಗ ರಾಜುಗೆ ಯಾರೋ ಅಳುವ ಶಬ್ದ ಕೇಳಿಸ್ತು.
ನನಗೆ ಯಾರೋ ಕರೆಯುವ ರೀತಿ ಕೇಳ್ತಾ ಇದೆ, ನಿಮಗೆ ಕೇಳ್ತಾ ಇದೆಯಾ?
ಇಲ್ಲ ಇಲ್ಲ, ನನಗೆ ಯಾರು ಕರೆಯುವ ಶಬ್ದ ಕೇಳಿಸ್ತಾ ಇಲ್ಲ. ಯಾಕೆ ನಿನಗೆ ಮಾತ್ರ ಶಬ್ದ ಕೇಳಿಸ್ತಾ ಇದೆ?
ಏನೋ ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ಆ ಶಬ್ದ ಎಲ್ಲಿಂದ ಬರ್ತಾ ಇದೆ ಅಂತ ನಾನು ನೋಡಿ ಬರ್ತೇನೆ. ಲೇ, ಅಲ್ಲಿ ಹರಿಕತೆ ಹೇಳುವ ಸಮಯವಾಯಿತು, ನೀನೇನು ಆ ಕಡೆ ಹೋಗಿ ಬರ್ತೀನಿ ಅಂತ ಹೇಳ್ತಾ ಇದ್ದೀಯಾ? ನಾವು ದೇವಸ್ಥಾನಕ್ಕೆ ಹೋಗಿ ಆ ಕತೆನ ಕೇಳ್ತೀವಿ. ನೀನ್ ಬೇಕಾದ್ರೆ ಆ ಶಬ್ದ ಎಲ್ಲಿಂದ ಬಂತು ಅಂತ ನೋಡ್ಕೊಂಬಾ.
ಹಾಗೆ ಮಕ್ಳೆಲ್ರು ರಾಜುನ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋದ್ರು. ಆದ್ರೆ ರಾಜು ಮಾತ್ರ ಆ ಅಳುವ ಶಬ್ದ ಎಲ್ಲಿ ಬರ್ತಿದೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ದ. ಕೊನೆಗೆ ಅವನು ಮರದ ಹತ್ತಿರ ಹೋದ. ಅದು ಆ ದೆವ್ವ ಬಾಳ್ತಾ ಇರುವ ಆ ಮರ.
ಕರೆಯುವ ಶಬ್ದ ಇಲ್ಲಿಂದನೇ ಬರ್ತಾ ಇದೆ. ಮರ ಕೂಡ ಶಬ್ದ ಮಾಡುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ.
ಹಾಗಂತ ರಾಜು ಆ ಮರದಲ್ಲಿರುವ ತೂತದೊಳಗಡೆ ಕೈ ಹಾಕ್ದ. ಆವಾಗ ಅವನಿಗೆ ಒಂದು ಪೆಟ್ಟಿಗೆ ಸಿಕ್ತು. ಆ ಪೆಟ್ಟಿಗೆನ ರಾಜು ಹೊರಗಡೆ ತೆಗ್ದ.
ಅರೆ, ಈ ಪೆಟ್ಟಿಗೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಏನೋ ಇರಬೇಕು.
ಹಾಗೆ ರಾಜು ಆ ಪೆಟ್ಟಿಗೆಯನ್ನ ತೆರೆದ. ಆವಾಗ ಆ ಪೆಟ್ಟಿಗೆ ಒಳಗಡೆ ಇದ್ದ ಆ ದೆವ್ವ ಹೊರಗಡೆ ಬಂತು. ಆ ದೆವ್ವಕ್ಕೆ ಇವಾಗ ಬಿಡುಗಡೆ ಸಿಕ್ಕಿತ್ತು.
<laughs> ಇವತ್ ನನಗೆ ವಿಮುಕ್ತಿ ಸಿಕ್ಕಿದೆ. <laughs> ಇನ್ ಮುಂದೆ ಯಾರನ್ನು ಬಿಡೋದಿಲ್ಲ.
ಅಯ್ಯೋ, ಯಾರು ನೀವು? ನಿಮ್ಮನ್ನ ನೋಡಿದ್ರೆ ತುಂಬಾ ಭಯ ಆಗ್ತಿದೆ.
ಹಾಗಂತ ರಾಜು ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಹೋಗ್ತಾ ಇದ್ದ. ಆದ್ರೆ ಆ ದೆವ್ವ ಅವನನ್ನ ಅಟ್ಟಿಸ್ಕೊಂಡು ಹೋಗಿ ರಾಜುನ ಹೇಗೋ ಹಿಡಿದ್ಬಿಡ್ತು. ಅವನ ಕುತ್ತಿಗೆಯನ್ನ ಹಿಡ್ಕೊಂಡು ಆ ದೆವ್ವ ಈ ರೀತಿ ಹೇಳಿತು.
ಹ್ಮ್ ಎಷ್ಟೋ ದಿನದಿಂದ ಈ ಮರದಲ್ಲಿ ಬಂಧನವಾಗಿದ್ದೆ. ಇವತ್ತು ನಿನ್ನಿಂದ ನಾನು ಹೊರಗೆ ಬಂದಿದ್ದೀನಿ. ಮತ್ತೆ ನಾನು ಶಕ್ತಿನ ಪಡಿಬೇಕಾದ್ರೆ ನಿನ್ನಂಥ ಐದು ಮಕ್ಕಳನ್ನ ನಾನು ಬಲಿ ಕೊಡಬೇಕು. ಅದ್ರಲ್ಲಿ ಇವಾಗ ನಿನ್ನನ್ನೇ ಮೊದಲು ಬಲಿ ಕೊಡ್ತೀನಿ.
ಹಾಗಂತ ಹೇಳಿ ಆ ದೆವ್ವ ರಾಜುನ ಅಡವಿಯೊಳಗಡೆ ಎತ್ಕೊಂಡು ಹೋಯ್ತು. ಪಾಪ ರಾಜು ಕಾಪಾಡಿ ಕಾಪಾಡಿ ಅಂತ ಜೋರಾಗಿ ಕಿರ್ಚಾಡ್ತಾ ಇದ್ದ. ಆದ್ರೆ ಅವನ ಶಬ್ದ ಯಾರಿಗೂ ಕೇಳಿಸ್ಲೇ ಇಲ್ಲ. ಕೊನೆಗೆ ಆ ದೆವ್ವ ಅಡವಿಯೊಳಗಡೆ ರಾಜುನ ಎತ್ಕೊಂಡು ಹೋಗಿ ಅಲ್ಲಿ ಒಂದು ಹೋಮಕುಂಡವನ್ನ ಬೆಳೆಸಿ ಅದ್ರ ಮುಂದ್ಗಡೆ ಕೂತ್ಕೊಂಡು ಏನೇನೋ ಮಂತ್ರಗಳನ್ನ ಹೇಳ್ತಾ ಇತ್ತು.
ನನಗೋಸ್ಕರ ಬಲಿಯಾಗ್ತಿರುವ ನಿನಗೆ ತುಂಬ ಧನ್ಯವಾದಗಳು.
ಹಾಗಂತ ಹೇಳಿ ಆ ದೆವ್ವ ಪಾಪ ಬೆಂಕಿಗೆ ರಾಜುನ ಬಲಿ ಕೊಟ್ಟಿತ್ತು. ಆವಾಗ ರಾಜು ಸತ್ತೋದ ತಕ್ಷಣ ಒಂದು ಶಕ್ತಿ ಹೊರಗಡೆ ಬಂತು. ಆ ದೆವ್ವ ಆ ಶಕ್ತಿಯನ್ನ ಅದಕ್ಕೆ ಸ್ವಂತ ಮಾಡಿಸ್ಕೊಳ್ತು.
ಇನ್ನು ನಾಲ್ಕು ಮಕ್ಕಳನ್ನ ಬಲಿ ಕೊಡ್ಬೇಕು. ಹಾಗೆ ಬಲಿ ಕೊಟ್ಟು ಶಕ್ತಿಯನ್ನು ಪಡೆದ್ರೆ ನನಕ್ಕಿಂತ ಶಕ್ತಿವಾದವರು ಯಾರೂ ಇಲ್ಲ.
ಹಾಗೆ ಆ ದೆವ್ವ ಅಡವಿಯಿಂದ ಹೊರಗಡೆ ಬಂತು. ಹೊರಗಡೆ ಬಂದು ಸಾಧಾರಣ ಸ್ತ್ರೀಯ ರೂಪಕ್ಕೆ ಬದಲಾಗಿ ಊರೊಳಗಡೆ ಹೋಗ್ತಾ ಇತ್ತು. ಇನ್ನೊಂದ್ ಕಡೆ ರಾಜುವಿನ ತಂದೆ ತಾಯಿಯಾದ ವೀರಯ್ಯ ಹಾಗೂ ಕನಕ ಇಬ್ರು ರಾಜನ ಹುಡ್ಕೊಂಡು ಬಂದ್ರು. ಹಾಗೆ ಅವರು ಹುಡ್ಕೊಂಡು ಹುಡ್ಕೊಂಡು ಕೊನೆಗೆ ದೇವಸ್ಥಾನಕ್ಕೆ ಹೋದ್ರು.
ಇಲ್ ನೋಡು ಗಣೇಶ, ಶಾಲೆಯಿಂದ ನನ್ ಮಗ ನಿಮ್ ಜೊತೆ ಬರ್ಲಿಲ್ವಾ?
ಇಲ್ಲ ಆಂಟಿ, ಅವನೊಬ್ಬನೇ ಹೋಗಿರೋದು. ಕಾಡಲ್ಲಿ ಏನೋ ಶಬ್ದ ಕೇಳ್ತು ಅಂತ ಅವನೊಬ್ಬನೇ ಅದರಿಂದನೇ ಹೋದ. ಏನ್ ವಿಷಯ? ಯಾಕೆ ಎಲ್ಲರೂ ಚಿಂತೆ ಮಾಡ್ತಾ ಇದ್ದೀರಾ?
ನನ್ನ ಮಗ ಇನ್ನೂ ಮನೆಗ್ ಬಂದಿಲ್ಲ. ಇವ್ರ ಜೊತೆ ಶಾಲೆಯಿಂದ ಹೊರಗಡೆ ಬಂದಿದ್ದಾನೆ. ಆದ್ರೆ ಇಷ್ಟೊತ್ತಾದ್ರೂ ಮನೆಗೆ ಮಾತ್ರ ಬರ್ಲೇ ಇಲ್ಲ.
ನೀವೇನು ಚಿಂತೆ ಮಾಡಬೇಡಿ, ಅವನು ಮಕ್ಕಳ ಜೊತೆ ಆಟ ಆಡೋಕೆ ಹೋಗಿರ್ಬೇಕು. ರಾತ್ರಿ ಆದ್ರೆ ಮನೆಗೆ ಬರ್ತಾನೆ.
ಹಾಗಂತ ಸೂರಿ ಅವರನ್ನೆಲ್ಲ ಸಮಾಧಾನ ಮಾಡಿ ಅಲ್ಲಿಂದ ಕಳಿಸ್ದ. ಹರಿಕತೆ ಕೇಳಕ್ಕೆ ಬಂದವರು ಎಲ್ರೂ ಕೂಡ ಮನೆಗೆ ಹೋದ್ರು. ಹಾಗೆ ಆ ದಿನಾನು ರಾತ್ರಿ ಸಮಯ ರಾಜು ಬರ್ತಾನೆ ಅಂತ ಅವನ ತಂದೆ ತಾಯಿ ಇಬ್ರು ಅವನಿಗೋಸ್ಕರ ಕಾಯ್ತಾ ಇದ್ರು. ಹಾಗೇನೆ ಅವನನ್ನ ಊರೆಲ್ಲ ಹುಡ್ಕಾಡ್ತಾನೂ ಇದ್ರು. ಇನ್ನೊಂದ್ ಕಡೆ ಮಕ್ಕಳು ಸ್ಕೂಲಿಗೆ ಹೋಗ್ತಿದ್ರು.
ರಾಜು ಎಲ್ಲಿಗೋದ್ನೋ ಏನೋ, ನಿನ್ನೆ ನಮ್ಮ ಜೊತೆನೇ ಕರ್ಕೊಂಡೋಗಿರ್ಬೇಕಾಗಿತ್ತು.
ಹೌದು, ಪಾಪ ಅವನೆಲ್ಲಿ ದಾರಿ ತಪ್ಪಿಸ್ಕೊಂಡು ಹೋದ್ನೋ ಏನೋ.
ಹಾಗೆ ಮಕ್ಳೆಲ್ರು ಮಾತಾಡ್ಕೊಂಡು ಶಾಲೆಗೆ ಹೋಗ್ತಾ ಇದ್ರು. ಆವಾಗ ಅವನಿಗೆ ರಾಜು ಕರೆಯೋ ಶಬ್ದ ಕೇಳಿಸ್ತು. ಆ ದೆವ್ವನೇ ರಾಜುವಿನ ಧ್ವನಿಯಲ್ಲಿ ಅವರನ್ನ ಕರಿತಾ ಇತ್ತು.
ಅರೆ, ಇದು ರಾಜುವಿನ ಧ್ವನಿ. ಅವನು ಇಲ್ಲೇ ಎಲ್ಲೋ ಇದ್ದಾನೆ. ನೀನು ಇಲ್ಲೇ ಇರು, ನಾವು ಹೋಗಿ ಎಲ್ಲರನ್ನ ಕರ್ಕೊಂಬರ್ತೀವಿ.
ಹಾಗಂತ ಮಕ್ಕಳು ಎಲ್ರೂ ಅಲ್ಲಿಂದ ಹೊರಟು ಊರೊಳಗಡೆ ಎಲ್ಲರನ್ನ ಕರ್ಕೊಂಡ್ ಬರಕ್ಕೋಸ್ಕರ ಹೋದ್ರು. ಆದ್ರೆ ಅಡವಿಯಲ್ಲಿ ಪಾಪ ಕಾವ್ಯ ಒಬ್ಳೇ ಇದ್ಲು. ಕಾವ್ಯ ತುಂಬಾನು ಹೆದರ್ತಾ ಇದ್ಲು. ಹೀಗಿರುವಾಗ ಈ ಕಡೆ ರವಿ ಗಣೇಶ್ ಇಬ್ರು ಊರೊಳಗಡೆ ಹೋಗಿ ನಡೆದ ವಿಷಯನ ಹೇಳಿದ್ರು.
ಸೂರಿ ಮಾಮ, ನಾವು ಶಾಲೆಗೆ ಹೋಗೋ ದಾರಿಯಲ್ಲಿ ರಾಜುವಿನ ಧ್ವನಿ ಕೇಳಿಸ್ತು. ಕಾವ್ಯನ ಅಲ್ಲೇ ಬಿಟ್ಟು ನಿಮಗೋಸ್ಕರ ಇಲ್ಲಿ ಬಂದೋ, ಬೇಗ ಬನ್ನಿ.
ಹಾಗೆ ಸೂರಿ ಹತ್ರ ಹೇಳಿದ್ರಿಂದ ಸೂರಿ ಉಳಿದವರೆಲ್ಲರನ್ನ ಕರ್ಕೊಂಡು ಅಲ್ಲಿಂದ ಅಡವಿಗೆ ಬಂದ. ಆದ್ರೆ ಈ ಕಡೆ ಕಾವ್ಯ ರಾಜುವಿನ ಧ್ವನಿ ಕೇಳಿಸುತ್ತಾ ಅಂತ ಕಾಯ್ತಾ ಇದ್ಲು. ಹೀಗಿರುವಾಗ ಕಾವ್ಯಳ ಮುಂದ್ಗಡೆ ಆ ದೆವ್ವ ಪ್ರತ್ಯಕ್ಷವಾಯಿತು. ಆ ಭಯಂಕರವಾದ ದೆವ್ವವನ್ನು ನೋಡಿ ಕಾವ್ಯ ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಹೋಗ್ತಾ ಇದ್ಲು.
ಹ್ಮ್, ನೀನೆಷ್ಟು ದೂರ ತಪ್ಪಿಸ್ಕೊಂಡೋದ್ರೂ ನನ್ನ ಕೈಯಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ನೀನ್ ಕೂಡ ನಿನ್ನ ಸ್ನೇಹಿತನ ಹಾಗೆ ಬಲಿಯಾಗ್ತೀಯಾ.
ಹಾಗೆ ಆ ದೆವ್ವ ಹೇಳಿದನ್ನ ಕಾವ್ಯ ಕೇಳಿಸ್ಕೊಂಡ್ಲು. ಕಾವ್ಯ ಓಡ್ ಹೋಗ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಕೆಳಗಡೆ ಬಿದ್ಬಿಟ್ಲು. ಸರಿಯಾಗಿ ಅದೇ ಸಮಯಕ್ಕೆ ಮಕ್ಕಳು, ಊರಿನವರು ಹಾಗೂ ಸೂರಿ ಎಲ್ರೂ ಕಾವ್ಯ ಹತ್ರ ಬಂದ್ರು.
ಸೂರಿ ಮಾವ, ನಾನೊಂದು ಭಯಂಕರವಾದ ದೆವ್ವನ ನೋಡ್ದೆ. ಆ ದೆವ್ವ ನಮ್ಮ ರಾಜುನ ಬಲಿ ತಗೊಂಡಿದೆ ಅಂತೆ. ನನ್ನ ಕೂಡ ಬಲಿ ತಗೊಳ್ತೀನಿ ಅಂತ ನನ್ನ ಹಿಂದೆನೆ ಓಡಿ ಬಂತು.
ಅಂದ್ರೆ ಮಕ್ಕಳು ಮಾಯವಾಗ್ಲಿಕ್ಕೆ ಕಾರಣ ಈ ಭಯಂಕರವಾದ ದೆವ್ವನ? ಈ ದೆವ್ವಕ್ಕೆ ಈ ಊರಿನ ಮೇಲೆ ಸೇಡಿದೆ. ಇವಾಗ ನಾವು ಏನ್ ಮಾಡೋದು? ನಾನು ನಂಬಿರುವ ನನ್ನ ರಾಮ, ನನ್ನ ಆಂಜನೇಯ ಸ್ವಾಮಿ ಇರುವಾಗ ದೆವ್ವಕ್ಕೆ ಏನು ಮಾಡ್ಲಿಕ್ಕಾಗಲ್ಲ.
ಹಾಗೆ ಸೂರಿ ಅಲ್ಲಿದ್ದ ಎರಡು ಕಲ್ಲುಗಳನ್ನ ತೆಗ್ದ. ಆ ಕಲ್ಲುಗಳನ್ನ ಅವನು ಸ್ವಚ್ಛ ಮಾಡಿ ಒಂದು ಮರದ ಕೆಳಗಡೆ ಇಟ್ಟು ಅವನತ್ರ ಇದ್ದ ಕುಂಕುಮನ ಕಲ್ಲಿಗೆ ಇಟ್ಟ. ಹಾಗೆ ಆ ಕಲ್ಲನ್ನ ದೇವರಾಗಿ ಅಂದ್ಕೊಂಡು ಅವರು ಪೂಜೆ ಮಾಡ್ತಾ ಇದ್ರು.
ಸ್ವಾಮಿ ಶ್ರೀರಾಮ, ನಮ್ಮ ಮಕ್ಕಳು ದೆವ್ವದ ಜೊತೆ ಸಿಗಾಕೊಂಡು ಕಷ್ಟಪಡ್ತಿದ್ದಾರೆ. ಆ ಭಯಂಕರವಾದ ದೆವ್ವ ನಮಗೆ ಹಿಂಸೆ ಕೊಡ್ತಾ ಇದೆ. ನೀವೇ ನಮ್ಮನ್ನ ಕಾಪಾಡಬೇಕು ಆಂಜನೇಯ. ಆ ದುಷ್ಟಶಕ್ತಿಯಿಂದ ನಮ್ಮನ್ನು ಕಾಪಾಡಿ.
ಹಾಗೆ ಸೂರಿ ಆ ಎರಡು ಕಲ್ಲುಗಳನ್ನ ದೇವರುಗಳು ಅಂತ ಅಂದ್ಕೊಂಡು ಬೇಡ್ಕೊಳ್ತಾ ಇದ್ದ. ಆವಾಗ ಅವನ ಪ್ರಾರ್ಥನೆ ಕೇಳಿಸ್ಕೊಂಡ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ತಕ್ಷಣ ಆ ದೆವ್ವದ ಮುಂದ್ಗಡೆ ಪ್ರತ್ಯಕ್ಷವಾದ್ರು.
ನಿನ್ನ ಶಕ್ತಿಗೋಸ್ಕರ ಅಮಾಯಕವಾದ ಮಕ್ಕಳನ್ನು ಕೊಲ್ತೀಯ, ನಿನಗೆ ನಾಚಿಕೆ ಆಗಲ್ವಾ? ನಿಜವಾದ ಶಕ್ತಿ ಬೇಕಂದ್ರೆ ನೀನು ತಪಸ್ಸು ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಹೀಗೆ ಅಡ್ಡದಾರಿಯಲ್ಲಿ ಪ್ರಾಣವನ್ನು ತೆಗಿಬಾರದು. ನೀವು ಆಜ್ಞೆ ಮಾಡಿ ಸ್ವಾಮಿ, ಈ ದೆವ್ವವನ್ನು ನಾಶ ಮಾಡ್ತೀನಿ.
ಹಾಗಂತ ಹೇಳಿ ಆಂಜನೇಯ ಸ್ವಾಮಿ ಅವರ ಗದೆಯಿಂದ ಆ ದೆವ್ವವನ್ನ ಹೊಡಿಯಕ್ಕೆ ಶುರು ಮಾಡಿದ್ರು. ಹಾಗೆ ಆಂಜನೇಯ ಸ್ವಾಮಿ ಹೊಡೆದಿದ್ರಿಂದ ಆ ದೆವ್ವ ಭೂಮಿಯೊಳಗಡೆ ಹೋಗ್ಬಿಡ್ತು. ಹಾಗೆ ಆ ದೆವ್ವವನ್ನ ಆಂಜನೇಯ ಸ್ವಾಮಿ ಸಂಹಾರ ಮಾಡಿದ್ರು. ಹಾಗೆ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ಇಬ್ರು ಊರಿನವರ ಮುಂದ್ಗಡೆ ಪ್ರತ್ಯಕ್ಷವಾದ್ರು.
ನಿಮಗೆ ಹಿಂಸೆ ಕೊಡುತ್ತಿರುವ ದೆವ್ವವನ್ನು ಆಂಜನೇಯ ಸ್ವಾಮಿ ನಾಶ ಮಾಡಿದ್ದಾರೆ. ಇನ್ಮುಂದೆ ನಿಮಗೆ ಯಾವ ತೊಂದರೆನೂ ಇಲ್ಲ. ಸ್ವಾಮಿ, ಕರೆದ ತಕ್ಷಣ ಬಂದು ನಮ್ಮನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಸ್ವಾಮಿ. ನೀವು ಇದೇ ಪ್ರದೇಶದಲ್ಲಿದ್ದು ನಮ್ಮನ್ನು ಕಾಪಾಡುತ್ತೀರಂತ ನಂಬಿದ್ದೀವಿ ಸ್ವಾಮಿ. ಖಂಡಿತವಾಗಿಯೂ ಇರ್ತೀವಿ. ನೀವು ತಯಾರಿಸಿದ ಈ ಕಲ್ಲಿನಲ್ಲಿಯೇ ನಾವು ಯಾವಾಗಲೂ ಇರುತ್ತೇವೆ. ಇದನ್ನು ನಮ್ಮ ಸ್ವರೂಪ ಅಂತ ತಿಳ್ಕೊಂಡು ಇದಕ್ಕೆ ಪೂಜೆ ಮಾಡಿ.
ಹಾಗಂತ ಶ್ರೀರಾಮರು ಹೇಳಿದ್ರು. ಆಮೇಲೆ ಶ್ರೀರಾಮ ಆಂಜನೇಯ ಸ್ವಾಮಿ ಅಲ್ಲಿದ್ದ ಎಲ್ಲರನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು.